Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಇಪ್ಪತ್ತೆರಡನೇ ತಾರೀಕು ನಮಗೆ ಕಾರ್ತಿಕ ಪಾಡ್ಯಮಿ. ಈ ಪಾಡ್ಯಮಿಯ ದಿನ ತಪ್ಪದೆ ಈ ಪರಿಹಾರವನ್ನು ನಾವು ನಮ್ಮ ಮನೆಯ ಹತ್ತಿರ ಮಾಡಿಕೊಂಡಾಗ ನಮಗೆ ಬರುವಂಥ ಸಮಸ್ಯೆಗಳಿರಬಹುದು ಅಥವಾ ಆ ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ತುಂಬ ವಿಶೇಷವಾಗಿರುತ್ತೆ. ಎಲ್ರಿಗೂ ಕೂಡ ಒಂದು ಕನ್ಫ್ಯೂಷನ್ ಇರುತ್ತೆ. ಈಗ ಯಾವಾಗಲೂ ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ಸ್ನಾನಕ್ಕೆ ತುಂಬ ವಿಶೇಷತೆ ಅನ್ನೋದು ಇರುತ್ತೆ. ನದಿ ಸ್ನಾನ ಅನ್ನೋದು ತುಂಬ ನಮ್ಮ ಜನ್ಮದಲ್ಲಿ ಏನೇ ಪಾಪದೋಷಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ ನದಿ ಸ್ನಾನ ಮಾಡೋದ್ರಿಂದ. ಆದರೆ ಎಲ್ರಿಗೂ ಕೂಡ ಸಾಧ್ಯ ಆಗೋದಿಲ್ಲ ನದಿ ಸ್ನಾನವನ್ನು ಮಾಡ್ಕೊಳ್ಳೋದಕ್ಕೆ. ತುಂಬ ಜನಕ್ಕೆ ಹಳ್ಳಿಗಳಲ್ಲಿ ಇರ್ತಾರೆ, ಅವ್ರಿಗೆ ಕೆರೆ ಬಾವಿ ಅನ್ನೋದು ಇರುತ್ತೆ. ಈಗ ಅದೆಲ್ಲವೂ ಕಲುಷಿತವಾಗಿರೋದ್ರಿಂದ ನಾವು ಶುದ್ಧವಾದಂಥ ವಾತಾವರಣದಲ್ಲಿ ಕೂಡ ಬದುಕೋದು ಕಷ್ಟ ಆಗಿರೋದ್ರಿಂದ ನೋಡಿಕೊಂಡಿದ್ದೆ ಮನೆಯಲ್ಲೇ ಸ್ನಾನಗಳನ್ನು ಮಾಡುವಂಥದ್ದು ತುಂಬಾ ವಿಶೇಷತೆಯಿಂದ ಇರುತ್ತೆ. ಆದರೆ ಆರೋಗ್ಯ ಸಮಸ್ಯೆಗಳು ಅನ್ನೋದು ಕಾಡ್ತಾ ಇದ್ದಾಗ ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡುವಂಥದ್ದು ಏನೂ ಇಲ್ಲ ಸ್ನೇಹಿತರೆ. ನಿತ್ಯದ ಪೂಜೆಯನ್ನು ನಾವು ತುಂಬ ಜನ ಮಾಡ್ಕೊಳ್ತಾರೆ. ಯಾವ ರೀತಿ ಏನು ಪರಿಹಾರ? ಕಾರ್ತೀಕ ಮಾಸದ ಸ್ನಾನಕ್ಕೆ, ಕಾರ್ತೀಕ ಮಾಸದಲ್ಲಿ ದೀಪಾರಾಧನೆಗೆ ತುಂಬ ವಿಶೇಷತೆ ಇರುತ್ತೆ. ಕಾರ್ತೀಕ ಮಾಸದಲ್ಲಿ ಇನ್ನು ವಿಶೇಷತೆ ಅಂದರೆ ಶಿವಕೇಶವರನ್ನು ಆರಾಧನೆ ಮಾಡುವಂಥದ್ದು. ಈ ಮಾಸದಲ್ಲಿ ನಮ್ಮ ಎಲ್ಲ ಸಮಸ್ಯೆಗಳನ್ನು ಕೂಡ ನಾವು ತೀರಿಸ್ಕೊಳ್ಳೋದಕ್ಕೆ ಅತ್ಯದ್ಭುತವಾದಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಹೆಣ್ಮಕ್ಳಾದರೆ ಯಾವಾಗಲೂ ಕೂಡ ನಾವು ತಲೆಗೆ ಸ್ನಾನ ಮಾಡಿಕೊಳ್ಳೇಬೇಕಾ, ಮಾಡ್ಕೊಳ್ಳದೇ ಇದ್ದರೆ ದೀಪಾರಾಧನೆ ಮಾಡ್ಕೊಳ್ಳೋದಕ್ಕಾಗೋದಿಲ್ವಾ ಅನ್ನುವಂಥ ಡೌಟ್ ಇರುತ್ತೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ದಿನನಿತ್ಯ ಕೂಡ ತಲೆಗೆ ಸ್ನಾನ ಮಾಡಬೇಕು ಅನ್ನೋದು ಏನೂ ಇಲ್ಲ. ವಾರದಲ್ಲಿ ನಿಮಗೆ ಎಷ್ಟು ದಿನ ಅನುಕೂಲ ಆಗುತ್ತೋ ಆ ರೀತಿ ತಲೆಗೆ ಸ್ನಾನ ಮಾಡಬಹುದು. ಪ್ರತಿನಿತ್ಯ ನಾವು ಹೇಗಿದ್ರೂ ಬಾಡಿಗೆ ಅಂದರೆ ಮೈಗೆ ಒಂದು ಸ್ನಾನ ಮಾಡಿಕೊಂಡು ದೀಪಾರಾಧನೆ ಮಾಡುವಂಥದ್ದು ವಿಶೇಷತೆಯಿಂದ ಇರುತ್ತೆ. ನಾವು ಶುದ್ಧ ಮನಸ್ಸಿನಿಂದ ಮಾಡುವಂಥ ಒಂದು ಪೂಜೆಗಳಾಗಿರಬಹುದು, ದೀಪಾರಾಧನೆ ಆಗಿರಬಹುದು, ದೇವರಿಗೆ ಅದು ತಲುಪುತ್ತೆ. ಇನ್ನು ಮುಖ್ಯವಾಗಿ ಹೊಸ್ತಿಲತ್ರ ಮಾಡಿಕೊಳ್ಬೇಕು ಈ ಪರಿಹಾರವನ್ನು. ಏಕೆಂದರೆ ಹೊಸ್ತಿಲು ಅನ್ನೋದು ಒಂದು ಮನೆಗೆ ತುಂಬ ಪ್ರಾಧಾನ್ಯವಾಗಿರುವಂಥದ್ದು. ನಮ್ಮ ಕಷ್ಟ ನಷ್ಟ ಬಾಧೆ ಸುಖ ಸಂತೋಷ ಪ್ರತಿಯೊಂದು ಕೂಡ ನಾವು ಮನೆಯ ಒಳಗಡೆ ಡಿಸ್ಕಸ್ ಮಾಡ್ತೀವಿ. ಹಾಗೆ ಮನೆಯಿಂದ ಹೊರಗಡೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಅನ್ನೋದು ನಮ್ಮ ಭಾವನೆ ಆಗಿರುತ್ತೆ. ಅದಕ್ಕೆ ಮನೆ ಅನ್ನೋದು, ಮನೆಗೆ ಬಾಗಿಲು, ವಿಂಡೋಸ್ ಇದು ಎಲ್ಲವೂ ಕೂಡ ನಾವು ಮುಖ್ಯವಾಗಿ ಇಟ್ಕೊಳ್ಳುವಂಥದ್ದು. ಅಂತಹ ಬಾಗಿಲಲ್ಲಿ ನಾವು ಮಾಡಿಕೊಳ್ಳುವಂಥದ್ದು ಅದು ತುಂಬ ವಿಶೇಷವಾಗಿ ಪೂಜೆಗಳನ್ನು ನಾವು ಪ್ರತಿ ಸಾರಿ ಕೂಡ ಮಾಡಿಕೊಳ್ಳುವಾಗ ಯಾವುದಾದ್ರೂ ಒಂದಾದರೂ ಈ ರೀತಿಯ ಸಣ್ಣ ಪುಟ್ಟ ಪರಿಹಾರವನ್ನು ಮಾಡ್ಕೊಳ್ತೀವಿ. ಆದರೆ ಮನೆಯಲ್ಲಿ ಸದಾಕಾಲ ಒಂದು ದಂಪತಿಗಳಿಗೆ ಅನ್ಯೋನ್ಯವಾದ ಜೀವನ ಅನ್ನೋದು ಇರೋದಿಲ್ಲ. ಅಲ್ಲಿ ನಂಬಿಕೆ, ಪ್ರೀತಿ, ಗೌರವ ಅನ್ನೋದು ಇರೋದಿಲ್ಲ. ಗೊತ್ತಾಗ್ತಾ ಇಲ್ಲ ಯಾಕೋ ಏನೋ, ಪ್ರತಿಯೊಂದಕ್ಕೂ ನಾವು ಜಗಳ ಮಾಡ್ತಾ ಇರ್ತೀವಿ, ಹೊಂದಾಣಿಕೆ ಅನ್ನೋದೇ ಇರೋದಿಲ್ಲ, ಏನೋ ಗೊತ್ತಾಗ್ತಾ ಇಲ್ಲ. ಯಾವಾಗಲೂ ಏನೋ ಒಂದಕ್ಕೆ ಪ್ರತಿನಿತ್ಯ ಇದೇ ರೀತಿ ನಮ್ಮ ಮನೆಯಲ್ಲಿ ನಡೀತಾನೇ ಇರುತ್ತೆ ಅಂತಂದ್ಬಿಟ್ಟು ಅಂತಹವರು ಈಗ ಕಾರ್ತೀಕ ಮಾಸ ಇದೆ ಸ್ನೇಹಿತರೆ. ತುಂಬ ಜನ ಅಕ್ಕ ನಮಗೆ ಶಿವಸ್ವಾಮಿಯ ಫೋಟೋ ತಗೊಳ್ಬೇಕು ಅನ್ನೋದು ಆಸೆ ಇದೆ ಅಂತ ಹೇಳ್ತಾರಲ್ವ. ಈ ಕಾರ್ತೀಕ ಮಾಸದಲ್ಲಿ ಯಾವುದಾದ್ರೂ ಒಂದು ದಿನ ನೀವು ನೋಡಿಬಿಟ್ಟಿದ್ದೆ ನಿಮಗೆ ಅನುಕೂಲ ಆಗುವ ರೀತಿಯಲ್ಲಿ ಪೂರ್ತಿಯಾದಂಥ ನಂದಿ ಸಮೇತ ಇರುವಂಥ ಕುಟುಂಬದ ಫೋಟೋವನ್ನು ಮನೆಯಲ್ಲಿ ತಗೊಂಡು ಬಂದು ಇಟ್ಕೊಳ್ಳಿ. ಆಗ ನೋಡಿ ಮನೆಯಲ್ಲಿ ತುಂಬ ಅನ್ಯೋನ್ಯವಾಗಿರ್ತೀರ, ಸಂತೋಷವಾಗಿರ್ತೀರ. ಪ್ರತಿನಿತ್ಯ ಒಂದು ಏನೇ ಕಷ್ಟ ಬರಲಿ, ಮನುಷ್ಯನಿಗೆ ಬರುವಂಥ ಕಷ್ಟಗಳು ಒಬ್ರಿಗೊಬ್ಬರು ಅರ್ಥ ಮಾಡಿಕೊಂಡು ಒಂದು ಪ್ರೀತಿಯಿಂದ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಅದು ಕಷ್ಟ ಅಂತಲೇ ಅನಿಸೋದಿಲ್ಲ. ಈ ರೀತಿಯ ಒಂದು ಪರಿಹಾರವನ್ನು ಕೂಡ ಅದರ ಜೊತೆ ಮಾಡ್ಕೊಳ್ಳಿ. ಇನ್ನು ಈ ದಿನ ನಮಗೆ ಪಾಡ್ಯಮಿ ಇರೋದ್ರಿಂದ ನೀವು ಶುದ್ಧವಾದಂಥ ಸ್ವಲ್ಪ ಹಾಲನ್ನು ತಗೊಳ್ಳಿ. ಜಾಸ್ತಿ ಹಾಲು ತಗೊಳ್ಬೇಕು ಅಂತ ಏನೂ ಇಲ್ಲ. ಒಂದು ಗಾಜಿನ ಲೋಟದಲ್ಲಿ ಹಾಲು ತಗೊಂಡಿದ್ದೆ ಸ್ವಲ್ಪ ಪಚ್ಚ ಕರ್ಪೂರ ಹಾಗೂ ನೀವು ಜೀರಿಗೆ ಪುಡಿಯನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ಹಾಗೆ ಧನಿಯಾ ಯಾವಾಗಲೂ ಅಷ್ಟೇ, ಧನಿಯಾ ನಮ್ಮ ಮನೆಗೆ ಒಳ್ಳೆ ಸಂಕೇತಗಳನ್ನು ತರುವಂಥದ್ದು, ಶುಭ ಸಮಾಚಾರಗಳನ್ನು ತರುವಂಥದ್ದು, ಅಭಿವೃದ್ಧಿಯನ್ನು ತರುವಂಥದ್ದು. ಅಭಿವೃದ್ಧಿ ಜಾಸ್ತಿ ಆಗುತ್ತೆ ಮನುಷ್ಯನಿಗೆ. ಯಾರು ಧನಿಯಾ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಪ್ರತಿನಿತ್ಯ ಲಕ್ಷ್ಮೀ ದೇವಿಯ ಕಟಾಕ್ಷ ಅನ್ನೋದು ಇರುತ್ತೆ. ಯಾಕಂದರೆ ಲಕ್ಷ್ಮೀ ದೇವಿಗೆ ಧನಿಯಾ ಅನ್ನೋದು ತುಂಬಾ ಇಷ್ಟ ಆಗಿರುವಂಥದ್ದು. ಸ್ವಲ್ಪ ನೀವು ಅದಕ್ಕೆ ಕಲ್ಲುಪ್ಪನ್ನು ಹಾಕಬೇಕು, ಸ್ವಲ್ಪ ಕುಂಕುಮವನ್ನು ಹಾಕಬೇಕು. ಶುದ್ಧವಾದಂಥ ಹಸುವಿನ ಗಂಜಲವನ್ನು ತಗೊಳ್ಬೇಕು. ಮುಕ್ಕೋಟಿ ದೇವತೆಗಳು ಕೂಡ ಹಸುವಿನಲ್ಲಿ ನೆಲೆಸಿರುವಂಥದ್ದು. ಹಸುವಿನ ಸಗಣಿ, ಗಂಜಲ ಪ್ರತಿಯೊಂದು ಕೂಡ ನಮಗೆ ಎಷ್ಟು ಶ್ರೇಷ್ಠ ಅನ್ನೋದು ಗೊತ್ತು. ಅದರಿಂದ ಮಾಡಿಕೊಳ್ಳುವಂಥ ಪರಿಹಾರಗಳು ತುಂಬಾ ಪ್ರಭಾವ ಇರುತ್ತೆ. ಈ ಪರಿಹಾರವನ್ನು ಅಕಸ್ಮಾತ್ ನಿಮಗೆ ಗಂಜಲ ಸಿಗಲಿಲ್ಲ ಅಂತ ಹೇಳಿದ್ರೆ ನೀವು ರೋಸ್ ವಾಟರ್ ಇರುತ್ತಲ್ವ, ಅದನ್ನು ಕೂಡ ಹಾಕ್ಕೊಳ್ಬಹುದು. ಇಲ್ಲಾಂದರೆ ಈಗ ಹೇಳಿರುವಂಥ ವಸ್ತುಗಳು ಅಷ್ಟನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಯಾವುದೇ ಪರಿಹಾರಗಳು ಮಾಡ್ಕೊಳ್ಬೇಕಂದ್ರೂ ಕೂಡ ನಮ್ಮ ಮನೆಯನ್ನು ನಾವು ಶುದ್ಧ ಮಾಡ್ಕೊಳ್ಬೇಕು ಅಂದರೆ ಗಂಜಲವನ್ನು ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಳ್ಳಿ. ಯಾವಾಗಲೂ ಒಂದು ಸ್ಪೂನಷ್ಟು ಕೂಡ ನಾವು ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ನಮ್ಮ ದೇಹದ ಮೇಲೆ ಇರುವಂಥ ಯಾವುದೇ ರೀತಿಯಾದಂಥ ಪಿಂಪಲ್ಸ್, ಸ್ಕಿನ್ ಡಿಸೀಸ್ ಏನೇ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಗಂಜಲದಲ್ಲಿದೆ. ಅದಕ್ಕೋಸ್ಕರ ಅದು ಎಲ್ರಿಗೂ ಕೂಡ ಸೆಟ್ ಆಗೋದಿಲ್ಲ, ಮತ್ತೊಂದು ಕೂಡ ಇರುತ್ತೆ. ನೋಡಿಕೊಂಡಿದ್ದೆ ಹುಷಾರಾಗಿ ಮನೆಗೆ ಮಾತ್ರ ತುಂಬ ಶುದ್ಧವಾಗಿ ನಾವು ಗಂಜಲವನ್ನು ಉಪಯೋಗ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಕಡಿಮೆ ಆಗುತ್ತೆ. ಅಂದರೆ ಯಾವಾಗಲೂ ಮನೆಯಲ್ಲಿ ನಾವು ಸಂತೋಷವಾಗಿ ಇರೋದಕ್ಕೆ ಇದೆಲ್ಲವೂ ಸಹಾಯ ಮಾಡುತ್ತೆ. ಇದನ್ನೆಲ್ಲವೂ ಕೂಡ ನೀವು ಮಿಕ್ಸ್ ಮಾಡಿದ್ದೆ ತಗೊಂಡೋಗಿ ಮನೆಯ ಹೊಸ್ತಿಲ ಮೇಲೆ ಚೆಲ್ಲಬೇಕು ಸ್ನೇಹಿತರೆ. ನಾವು ಮನೆಯ ಹೊಸ್ತಿಲಿಗೆ ಎಷ್ಟು ಚೆಲ್ಲುತ್ತೀವಿ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ನಾವು ಬರೀ ಜಾಸ್ತಿ ಚೆಲ್ಲಬೇಕು ಅಂತೇನೂ ಇಲ್ಲ, ಸ್ವಲ್ಪ ಅದನ್ನು ಮಾಡ್ಕೊಂಡಿದ್ದೆ ಚೆಲ್ಲಿಬಿಟ್ಟು ಇನ್ನು ಮಿಕ್ಕಿದೆ ಅನ್ನೋದಾದರೆ ನೀವು ತುಳಸಿ ಗಿಡಕ್ಕೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಇದನ್ನು ಸೀದಾ ತಗೊಂಡೋಗಿ ಬೇರೆ ಯಾರು ತುಳಿದೇ ಇರುವ ಕಡೆ ಇದನ್ನು ಹಾಕಬೇಕು. ಇದನ್ನು ಹಾಕಿದಾಗ ನಮ್ಮ ಮನೆಯ ಒಳಗಡೆ ತುಂಬ ಪಾಸಿಟಿವ್ ಆಗಿ ಎಲ್ಲ ರೀತಿಯ ಪಾಸಿಟಿವ್ ಶಕ್ತಿಗಳು ಅನ್ನೋದು ಬರುತ್ತೆ, ಮನೆ ಒಳಗಡೆ ಪ್ರವೇಶ ಆಗುತ್ತೆ. ನಮಗೆ ಕಾರ್ತೀಕ ಮಾಸದ ಪಾಡ್ಯಮಿ ಪ್ರಾರಂಭ ಆಗಿದೆ ಅಲ್ವಾ, ಇನ್ನು ಕಾರ್ತೀಕ ಮಾಸ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ಇನ್ನು ಆ ಒಂದು ಮೊದಲನೆಯ ದಿನ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಿದ್ದೆ ಆದರೆ ನಮ್ಮ ಎಲ್ಲ ರೀತಿಯ ಆಸೆ ಆಕಾಂಕ್ಷೆಗಳು ಅನ್ನೋದು ನೆರವೇರುತ್ತೆ ಸ್ನೇಹಿತರೆ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಆ ಸ್ವಾಮಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಧನ್ಯವಾದಗಳು.